ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಏನಪ್ಪ ಅಂತ ಅಂದರೆ, ಇವತ್ತು ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಇವತ್ತು ನನ್ನ ಮಗಳಿಗೆ ನಾಳೆಗೆ 3 ತಿಂಗಳು ತುಂಬುತ್ತೆ. ಸೊ ಅದಕ್ಕೋಸ್ಕರ ಅಣ್ಣಮ್ಮನ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ಇವಾಗ ಮಗುಗೆ 3 ತಿಂಗಳು ಆಗಿದ ತಕ್ಷಣ ಯಾವ್ದಾದ್ರು ಹೆಣ್ಣು ದೇವ್ರಿಗೆ ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಬಟ್ ಏನಂತ ಅಂದರೆ ಅಣ್ಣಮ್ಮನ ಟೆಂಪಲ್ ಕರ್ಕೊಂಡು ಹೋಗೋದು ತುಂಬ ಮುಖ್ಯ. ಈ ಮಕ್ಕಳು ಎದ್ರುಕೊಳ್ಳೋದು ಮತ್ತು ಈ ಅಮ್ಮ ಗಿಮ್ಮ ಆಗೋದಿರ್ತವಲ್ಲ, ಸೊ ಅದಕ್ಕೆಲ್ಲ ತುಂಬ ಸೂಕ್ತ ಅಂತಲೇ ಹೇಳ್ಬೋದು. ಅಣ್ಣಮ್ಮನ ಟೆಂಪಲ್ ಕರ್ಕೊಂಡು ಹೋಗಬೇಕು. ಅಣ್ಣಮ್ಮ ದೇವಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ ಅಂತೆ. ಸೊ ಅದಕ್ಕೋಸ್ಕರ ಅಣ್ಣಮ್ಮನ ಟೆಂಪಲ್ಗೆ ಮಕ್ಕಳನ್ನ ಕರ್ಕೊಂಡೋಗಿ ಒಂದ್ಸಲ ಪೂಜೆ ಮಾಡಿಸ್ಕೊಂಡು ಬರೋದು ಒಳ್ಳೆಯದು. ಮತ್ತು ಹೋಗುವಾಗ ಮೊಸರನ್ನ ಮತ್ತು ಈ ಬೇವಿನ ಸೊಪ್ಪು ಮತ್ತು ಪೂಜೆ ಸಾಮಾನೆಲ್ಲ ತೊಗೊಂಡೋಗಿ ಅಲ್ಲೇ ಪೂಜೆ ಮಾಡಿಕೊಂಡು ಮತ್ತು ಮೊಸರನ್ನ ಅಲ್ಲೇ ಇಟ್ಬಿಟ್ಟು ಇವಾಗ ಮತ್ತು ಅಲ್ಲಿ ಪ್ರಸಾದ ಕೂಡ ಕೊಡ್ತಾರೆ. ನೀವು ಪ್ರಸಾದ ಥರನಾದರೂ ಕೊಡ್ಬೋದು, ಇಲ್ಲಾಂದರೆ ಅಲ್ಲಿ ಮಾಮೂಲಿ ಕಲ್ಲಿಗೆಲ್ಲ ಇಕ್ಕಿರ್ತಾರಲ್ಲ ಆ ಥರ ಇಟ್ಬಿಟ್ಟು ಮೊಸರನ್ನ ಹಾಕ್ಬಿಟ್ಟು ಬರ್ಬೋದು. ಮತ್ತು ಆ ಥರ ಎಲ್ಲ ಇವಾಗ ಪ್ರಿಪೇರ್ ಮಾಡಿಕೊಂಡು ನಾವು ಕೂಡ ತಗೊಂಡು ಹೋಗ್ತಾ ಇದ್ದೀವಿ.
ನೋಡಿ, ಆಲ್ರೆಡಿ ನಮ್ಮ ಮನೆಯವ್ರು ಕೂಡ ಬಂದಿದ್ದಾರೆ. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಹೇಳಿದ್ದು ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು. ಸೊ ಹೆಂಗಿದ್ರು ಅವ್ರಿಗೂ ಕೂಡ ಹಾಲಿಡೇ ಇರ್ತಲ್ಲ, ಸೊ ಆಯಿತು ಬರ್ತೀನಿ ಅಂತ ಹೇಳಿದರು. ಸೊ ಅವ್ರು ಕೂಡ ಎಲ್ಲ ಬಂದಿದ್ರು. ಮತ್ತೆ ಮಗುನ ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿದ್ರು. ಸರಿ ಆಯಿತು ಅಂತ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟು. ನಮ್ಮ ಮನೆಯವರು ಆಲ್ರೆಡಿ ಆಟೋನ ಬುಕ್ ಮಾಡಿದ್ರು. ಬಟ್ ನಾವು ಇಲ್ಲಿ ಆಟೋ ಸ್ಟ್ಯಾಂಡ್ ಹತ್ರ ಹೋಗಿ ಕೇಳಿ ಅಲ್ಲಿ ಹುಡುಕೊಂಡು ಹೋಗೋಷ್ಟು ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸೊ ಆಟೋನೇ ಬುಕ್ ಮಾಡಿದ್ರು. ಸೊ ಅವರು ಆಟೋದವ್ರ ಮನೆ ಹತ್ರನೇ ಬಂದಿದ್ರು. ಸೊ ಆಲ್ರೆಡಿ ಹೋಗೋಣ ಅಂತ ಹೇಳ್ಬಿಟ್ಟು ಆಟೋದಲ್ಲೇ ಹೊರಟು. ಇನ್ನೇನು ಹೊರಟು, ಇನ್ನೇನು ದೇವಸ್ಥಾನ ಕೂಡ ಸಿಕ್ತು. ಸೊ ಏನಪ್ಪ ಅಂತಂದರೆ ನಾವು ಹೋಗುವಾಗೆಲ್ಲ ಬುಕ್ ಮಾಡಿಬಿಟ್ಟೇ ಹೋಗೋದು ಆಟೋದಲ್ಲಿ. ನೋಡಿ, ದೇವಸ್ಥಾನ ಆಲ್ರೆಡಿ ಸಿಕ್ತು. ದೇವಸ್ಥಾನ ಹತ್ರ ಬಂದು, ದೇವಸ್ಥಾನ ಹತ್ರ ಬಂದಾಗಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಏನಂತಂದರೆ ಈ ಭಾನುವಾರ, ಈ ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಲಂತೂ ಸಖತ್ ಜನ ಇರ್ತಾರೆ. ಬಟ್ ನಾವು ಹೋಗಿದಾಗ ಯಾವ ಅಮಾವಾಸ್ಯೆ ಹುಣ್ಣಿಮೆ ಇರಲಿಲ್ಲ. ಬಟ್ ಶುಕ್ರವಾರ ಭಾನುವಾರ ಐತಲ್ಲ, ಸೊ ಅದಕ್ಕೋಸ್ಕರ ಜನ ಇರ್ತಾರೆ. ಸೊ ಭಾನುವಾರ ಅಂತೂ ತುಂಬ ಜಾಸ್ತಿ ಜನ ಇರ್ತಾರೆ, ಯಾಕಂದರೆ ಎಲ್ರಿಗೂ ರಜೆ ಇರುತ್ತಲ್ಲ. ಸೊ ಮಕ್ಕಳನ್ನೆಲ್ಲ ಕರ್ಕೊ ಬಂದಿರ್ತಾರೆ. ಸೊ ಆಯಿತು ಅಂತ ಅಂದ್ಬಿಟ್ಟು ನಾವು ಕೂಡ ಹೋದೋ, ಒಳಗಡೆ ಹೋದಾಗ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಆಲ್ರೆಡಿ ಎಲ್ಲ ಪೂಜೆ ಮಾಡ್ತಾಯಿದ್ರು. ನಾವು ಹೋದಾಗ್ಲೇನೆ ಒಂದು 10:30 11 ಗಂಟೆ ಆಗಿತ್ತು. ಇನ್ನು ಅವ್ರು ಎಷ್ಟು ಬೇಗ ಬಂದು ಪೂಜೆ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅಲ್ಲಿ ನಿಂತ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ನಾನು ಮಗುನ ಎತ್ಕೊಂಡು ಅಲ್ಲೇ ಪಕ್ಕದಲ್ಲೇ ನಿಂತ್ಕೊಂಡಿದ್ದೆ. ಸೊ ಅವರು ಎಲ್ಲ ರೆಡಿ ಮಾಡಾದ್ಮೇಲೆ ಆಯಿತು ಬಾ ಅಂತ ಅಂದ್ಬಿಟ್ಟು ಮಗು ಮತ್ತೆ ನನ್ನ ಇಟ್ಕೊಂಡು ಪೂಜೆ ಮಾಡಿಸ್ತಾ ಇದ್ರು. ಸೊ ಅವರು ಕೂಡ ಪೂಜೆ ಮಾಡ್ಬಿಟ್ಟು ಮತ್ತೆ ನಾನು ಮಗುನ ಇಟ್ಕೊಂಡು ಹಾಗೇನೆ ಪೂಜೆ ಮಾಡಿದೆ.
ಮತ್ತೆ ಏನಪ್ಪಾ ಅಂತಂದ್ರೆ ಆ ಮೊಸರು ಇರುತ್ತಲ್ಲ, ಮೊಸರನ್ನ ಫುಲ್ಲು ಸುತ್ತ ಹಾಕ್ಬೇಕು. ಉಪ್ಪು ತಂದು ಹಾಕೋರು ಉಪ್ಪು ತಂದು ಹಾಕ್ತಾರೆ. ಮೊಸರನ್ನ ಫುಲ್ಲು ಸುತ್ತ ಹಾಕ್ಬಿಟ್ಟು ಮತ್ತೆ ಅನ್ನ ಕೂಡ ಅಲ್ಲೇ ಫುಲ್ಲು ಎಲ್ಲ ಹಾಕ್ಬೇಕು. ನೀವೇನಾದ್ರೂ ಅಲ್ಲಿ ಪ್ರಸಾದ ತರ ಕೊಡ್ತೀನಿ ಅಂತಂದ್ರೆ ನೋಡಿ ಆಲ್ರೆಡಿ ಕೊಡ್ತಾ ಇದ್ದಾರೆ. ಸೊ ಆ ರೀತಿ ಕೊಡ್ಬೇಕು. ಅಂತಂದ್ರೆ ನೀವು ಅನ್ನ ಬೇಯಿಸಿದಾಗ ಅದಕ್ಕೆ ಉಪ್ಪನ್ನ ಹಾಕೊಂಡ್ ಬರ್ಬಾರ್ದು. ಮನೆಗೆ ಮಾಮೂಲಿ ಅಲ್ಲಿ ಎಲ್ಲ ಪ್ರಸಾದ ಎಲ್ಲ ಆದ್ಮೇಲೆ ನೀವು ಸ್ವಲ್ಪ ಅನ್ನ ಮಿಕ್ಕಿಸ್ಕೊಂಡು, ಇಲ್ಲಾಂದ್ರೆ ಅದಕ್ಕೆ ಸಪ್ರೇಟ್ ಕೊಡ್ತೀವಿ ಅಂತಂದ್ರೆ ಸಪ್ರೇಟ್ ತಂದ್ಬಿಟ್ಟು ಎಲ್ಲ ಮೊಸರೆಲ್ಲ ಹಾಕಿ ಮಿಕ್ಸ್ ಮಾಡಿ ಅಲ್ಲಿ ಜನಗಳು ಹೋಗ್ತಾ ಇರ್ತಾರೆ ನೋಡಿ, ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ. ಸೊ ಅವ್ರಿಗೆ ನಿಮ್ದು ಪೂಜೆ ಎಲ್ಲ ಆದ್ಮೇಲೆ ಅಲ್ಲಿ ಕುತ್ಕೊಂಡಿರ್ತಾರಲ್ಲ ಅವ್ರಿಗೆಲ್ಲ ಕೊಡ್ಬೇಕು ಪ್ರಸಾದನ. ಇಲ್ಲ ಆಗಲ್ಲ, ನಮ್ಗೆ ಫಸ್ಟ್ ಟೈಮ್ ಹೋಗಿದ್ ನಮ್ಗೆ ಗೊತ್ತಾಗಿಲ್ಲ ಅಂತಂದ್ರು ಪರವಾಗಿಲ್ಲ, ಏನಿಲ್ಲ. ಬೇವಿನ ಸೊಪ್ಪು ಮತ್ತೆ ಮೊಸರನ್ನ ಅಲ್ಲಿ ನೈವೇದ್ಯ ಅಂತ ಹೇಳ್ಬಿಟ್ಟು ಮಾಮೂಲಿ ಅಲ್ಲಿ ಪೂಜೆ ಮಾಡ್ತಾರಲ್ಲ ಅಲ್ಲಿ ಹಾಕ್ಬಿಟ್ಟು ಪೂಜೆ ಎಲ್ಲ ಮಾಡ್ಬಿಟ್ಟು ಬೇಕಂದ್ರೆ ದರ್ಶನ ಮಾಡ್ಕೊಂಡು ಬರ್ಬೋದು. ಸೊ ನೋಡಿ ನಮ್ದು ದರ್ಶನ ಎಲ್ಲ ಆಯ್ತು. ನಾವು ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದು. ಸೊ ನಮ್ಮ ಮನೆಯವರು ಕ್ಯೂನಲ್ಲಿ ಬಂದ್ರು. ನಾವಂದ್ರೆ ಮಗು ಇತ್ತಲ್ಲ, ಸೊ ಮಗು ಇರೋರ್ನ ಬೇಗ ಬಿಟ್ಬಿಡ್ತಾರೆ. ಮಗು ಇಲ್ಲದೆ ಇರೋರ್ನ ಅವ್ರ ಪಕ್ಕದಲ್ಲಿ ಕ್ಯೂ ಇರ್ತದೆ. ಈ ಕಡೆ ಸೈಡಲ್ಲಿ ಪಾಪು ಇಟ್ಕೊಂಡಿರ್ತಾರಲ್ಲ, ಸೊ ಅವ್ರನ್ನ ಇಟ್ಕೊಳಕ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಬೇಗ ಬಿಟ್ಬಿಡ್ತಾರೆ. ಸೊ ನಾವು ನಮ್ಮಮ್ಮ ಎಲ್ಲ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡ್ ಬಂದು ಕುತ್ಕೊಂಡಿದ್ದು. ಸೊ ನಮ್ಮ ಮನೆಯವ್ರು ಇನ್ನೂ ಬಂದಿರ್ಲಿಲ್ಲ, ರಶ್ ಇರ್ತಾರಲ್ಲ, ಸೊ ಅವ್ರು ಕ್ಯೂನಲ್ಲಿ ಬರೋದಕ್ಕೆ ಲೇಟ್ ಆಯ್ತು. ಸೊ ಅವ್ರು ಬರೋವರೆಗೂ ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಹಂಗೆ ಕುತ್ಕೊಂಡು ಸ್ವಲ್ಪ ದೇವ್ರೆಲ್ಲ ಇತ್ತಲ್ಲ, ಸೊ ಫೋಟೋ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಫೋಟೋ ತೆಗಿತಾ ಇದ್ದೆ. ಬಟ್ ಏನಂತ ಅಂದ್ರೆ ಅಲ್ಲಿ ಒಳಗಡೆ ಪೂಜೆ ಮಾಡ್ತಾರಲ್ಲ, ಅಲ್ಲಿ ಫೋಟೋ ತೆಗಿಯೋಬಾರ್ದು ಅಂತ ಹೇಳ್ತಾರೆ, ತೆಗಿಬಾರ್ದು. ಬಟ್ ಈ ಸೈಡ್ ಕುತ್ಕೊಂಡಾಗ ಅಲ್ಲಿ ಬೇಕಂದ್ರೆ ಎಷ್ಟು ಬೇಕಂದ್ರೆ ಫೋಟೋ ತಗೋಬೋದು, ಏನು ಹೇಳೋದಿಲ್ಲ. ಸೊ ಆಯ್ತು ಅಂತ ಹೇಳ್ಬಿಟ್ಟು ನಮ್ದು ಎಲ್ಲ ಆಯ್ತು. ನಾವು ಸುಮ್ನೆ ಕೂತಿದ್ದೋ, ಮಾಮೂಲಿ ಅಲ್ಲಿ ಕುತ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೋ. ಇವನು ನನ್ನ ಮಗ ನಮ್ಮ ಪಾಪನು ಕೂತಿತ್ತಲ್ಲ, ಸೊ ಅವನು ಸ್ವಲ್ಪ ತೀಟೆ ಅಂತ ಹೇಳ್ತೀನಲ್ಲ, ಸೊ ನಮ್ಮ ಪಾಪುನ ಹಿಡ್ಕೊಂಡು ತೀಟೆ ಮಾಡ್ತಾ ಇದ್ದ. ಸರಿ ಆಯ್ತು ಅಂದ್ಬಿಟ್ಟು ನಮ್ಮ ಮನೆಯವ್ರು ಕೂಡ ಬಂದ್ರು. ಅಲ್ಲಿ ಸ್ವಲ್ಪ ಅಲ್ಲಿ ಅಣ್ಣಮ್ಮ ಇರ್ತಲ್ಲ, ಸೊ ಫೋಟೋ ಗಿಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ದು ಫೋಟೋ ಎಲ್ಲ ತಗೊಂಡು, ಸೊ ಅದ್ರ ಕ್ಲಿಪ್ಪೇ ನಾನು ಇವಾಗ ಹಾಕಿರೋದು ನಿಮ್ಗೆ. ನಾವೆಲ್ಲ ಫೋಟೋ ಎಲ್ಲ ತಗೊಂಡಿದೀವಿ. ನೋಡಿ ಈ ತರ ಇಲ್ಲಿ ನಿಂತ್ಕೊಂಡು ಫೋಟೋ ಎಲ್ಲ ತಗೋಬೋದು, ಅದ್ರದ್ದೇನು ಮಾಡಲ್ಲ. ಮತ್ತೆ ಮಗುನ ಅಲ್ಲಿ ಅಣ್ಣಮ್ಮನ ಹತ್ರ ಇಟ್ಬಿಟ್ಟು ನಮಸ್ಕಾರ ಮಾಡಿಸ್ಬೋದು. ಏನಂತ ಅಂದ್ರೆ 3 ತಿಂಗಳು ಒಳಗಡೆ ಕರ್ಕೊಂಡ್ ಬರ್ಬೇಕು ಮಗುನ. 3 ತಿಂಗಳು ಅಂದ್ರೆ ಎಷ್ಟು ಚಿಕ್ಕ ಚಿಕ್ಕ ಮಕ್ಳನ್ನ ಕರ್ಕೊಂಡ್ ಬಂದಿದ್ರು ಗೊತ್ತಾ, ತುಂಬಾನೇ ಇವಾಗ ಹುಟ್ಟಿರೋ ಮಗುನ ಮತ್ತೆ 2 ತಿಂಗಳು ಎಲ್ಲ ತುಂಬಾನೇ ಚಿಕ್ಕ ಚಿಕ್ಕ ಮಕ್ಳನ್ನೇ ಕರ್ಕೊಂಡ್ ಬಂದಿದ್ರು. ಸರಿ ನಮ್ ದರ್ಶನ ಆಯ್ತು ಅನ್ಬಿಟ್ಟು ನಾವ್ ಹೊರಡೋಣ ಅಂತ ಹೊರಟು. ಇವ್ನು ನನ್ ಮಗ ಏರೋಪ್ಲೇನ್ ಬೇಕು ಅಂತ ಹಠ ಮಾಡ್ತಾ ಇದ್ದ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಕೊಡ್ಸಿದ್ರು. ನಾವ್ ಅಲ್ಲೇ ನೆರಳಲ್ಲಿ ಸೈಡಲ್ಲಿ ನಿಂತಿದ್ದೋ. ನಮ್ಮ ಮನೆಯವರು ಅದೇ ಆಟೋನ ಬುಕ್ ಮಾಡಿದ್ರು. ಸೊ ಆಟೋ ಬುಕ್ ಮಾಡಿದ್ರು, ಬರೋದು ಸ್ವಲ್ಪ ಲೇಟ್ ಆಯ್ತು. ಅಂದ್ರೆ ಲೇಟ್ ಅಂದ್ರೆ ಆನ್ the way 5 ನಿಮಿಷ ವೆಯ್ಟ್ ಮಾಡ್ಬೇಕಲ್ಲ, ಸೊ ವೆಯ್ಟ್ ಮಾಡ್ದು ಆಟೋ ಕೂಡ ಬಂತು. ಸೊ ಹೊರಡೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಆಟೋ ಹತ್ಕೊಂಡು ಹೊರಡ್ತಾ ಇದೀವಿ.
ಇನ್ನೇನಿಲ್ಲ, ಮನೆಗೆ ಹೋದ್ಮೇಲೆ ಮಾಮೂಲಿ ಅಡುಗೆ ಏನು ಮಾಡಿಲ್ಲ, ಮಾಮೂಲಿ ಬೆಳಿಗ್ಗೆ ನಾಷ್ಟ ಮಾಡಿದ್ರು, ಪಲಾವ್ ತಿನ್ಕೊಂಡು ಬಂದು. ಸೊ ಅಡುಗೆಗೆ ರೆಡಿ ಮಾಡ್ತಾರೆ ನಮ್ಮಮ್ಮ ಇವಾಗ ಹೋಗಿ. ಇವು ಮತ್ತು ಮಾಮೂಲಿ ಮನೆ ಸಿಕ್ತು, ಮನೆಗೂ ಕೂಡ ಒಳಗಡೆ ಹೋದೋ. ಅದು ಶೆಲ್ ಹಾಕೋವರೆಗೂ ಬಿಟ್ಟಿಲ್ಲ ಅವರು. ಬರೀ ಪ್ಯಾಕೆಟಲ್ಲಿ ರಿಮೋಟ್ ಮಾತ್ರ ಕೊಟ್ಟಿರ್ತಾರೆ, ಶೆಲ್ ಅವ್ರು ಕೊಟ್ಟಿರಲ್ಲ. ಸೊ ಹೊರ್ಗಡೆ ಹೋಗಿ ನಾವು ತಗೊಂಡು ಅದನ್ನ ಹಾಕೋಬೇಕು. ಸೊ ಅದನ್ನ ಶೆಲ್ ತಂದು ಹಾಕೋವರೆಗೂ ಅವ್ನು ಬಿಡ್ಲಿಲ್ಲ, ಹಾಕೊಡು ಹಾಕೊಡು ಅಂತ ಹಿಂಸೆ ಮಾಡ್ತಾ ಇದ್ದ. ಸೊ ನೋಡಿ ಯಾವ ರೀತಿ ಆಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಶೆಲ್ ಹಾಕಿಸ್ಕೊ.
ಅಡುಗೆ ಮಾಡ್ತಾ ಇದ್ದಾರೆ. ಸೊ ಏನು ಅಡುಗೆ ಮಾಡ್ತಾವ್ರು ಕೇಳೋಣ ಬನ್ನಿ, ನೋಡೋಣ ಏನು ಅಡುಗೆ ಅಂತ ಅಂದ್ಬಿಟ್ಟು. ಇವತ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದೀವಿ. ಏನು ಮಾಡ್ತಾ ಇದೀಯಮ್ಮ?
ನಾನು ಇವಾಗ ಲೇಟ್ ಆಯ್ತು, ದೇವಸ್ಥಾನಕ್ಕೆ ಹೋಗಿದ್ದೋ ನಮ್ಮ ಅಮ್ಮಗಳು ಎತ್ಕೊಂಡು 3 ತಿಂಗಳಿಗೆ.
ಇಲ್ಲ ಹೋಗ್ಲಿ.
ಏನೇ 11 ಗಂಟೆಗೆ ದೇವಸ್ಥಾನಕ್ಕೆ ಹೋದ, ಅಣ್ಣಮ್ಮ ದೇವಸ್ಥಾನಕ್ಕೆ. ನಮ್ಮ ಮೊಮ್ಮಗಳು 3 ತಿಂಗಳಾಯ್ತು, ಪೂಜೆ ಮಾಡ್ಕೊಂಡು ಬಂದು ಇವಾಗ 11 ಗಂಟೆ ನಾಷ್ಟ ಮಾಡಿದ್ದು. ಬೇಗ ಹೊಟ್ಟೆ ಹಸಿತಲ್ಲ ಅಂದ್ಬಿಟ್ಟು ಲೇಟಾಗಿ ಇವಾಗ ನಮ್ಮ ಅಳಿಯ ಮಟನ್ ತರಕ್ಕೆ ಹೋಗಿದ್ದಾರೆ. ಇವಾಗ ಮಟನ್ ಸಾರು ಮುದ್ದೆ, ಇವಾಗ ಮಟನ್ ಸಾರು ಮುದ್ದೆ ಅನ್ನ ರೈಸು ಮುದ್ದೆ ಮಟನ್ ಸಾರು ಮಾಡ್ತಾ ಇದ್ದೀನಿ. ಬೆಳಗ್ಗೆ
ಎಷ್ಟು ತಿಂಗಳು ಕರ್ಕೊಂಡು ಹೋಗ್ಬೇಕು?
3 ತಿಂಗಳಿಗೆ ಅಥವಾ 3 ತಿಂಗಳು ಆದ್ಮೇಲೆ ಕರ್ಕೊಂಡು ಹೋಗ್ಬೋದು. ಯಾವಾಗ
3 ತಿಂಗಳು ಒಳಗೆ ಕರ್ಕೊಂಡು ಹೋಗಂಗಿಲ್ವಾ?
3 ತಿಂಗಳು ಒಳಗೆ ಅಂದ್ರೆ 3 ತಿಂಗಳು ಬಿದ್ಮೇಲೆ ಯಾವಾಗಾದ್ರು ಕರ್ಕೊ ಹೋಗ್ಬೋದು.
ಯಾಕೆ ಅಣ್ಣಮ್ಮನ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕು?
ಅದು ಮಕ್ಳುಗಳಿಗೆ ಮೊಸರು ಅನ್ನ ತಂಪು ತೋರ್ಕ ಬಂದ್ರೆ ಒಳ್ಳೇದು, ಅವಕ್ಕೇನು ಇದು ಅದು ಇದು ಅಮ್ಮ ಮುಂದಾಗಿ ಇದಾಗೋದು ಅದು ಇದು ಅಂತಾರಲ್ವಾ, ಅದಕ್ಕೆ ಮುಂದಾಗಿ ನಾವು ಆದ್ರೂ ಅಮ್ಮ ಒಳ್ಳೇದೇ, ಏನ್ ಅಂಥದ್ದೇನಿಲ್ಲ.
ಈ ಅಮ್ಮ ಗಿಮ್ಮ ಆಗ್ತಾವಲ್ಲ, ಅವೆಲ್ಲ ಆಗ್ಬಾರ್ದು ಅಂತನಾ?
ಆದ್ರೂ ನಮ್ಗೆ ಮಕ್ಳಿಗೆ ಚೆನ್ನಾಗಿ ಬೆದರಿಕೆ ಅದು ಇದು ಅದು ಇದು ಇರ್ತದಲ್ವ ಮಗಿನಿಂದ, ನಾವೇನಿಲ್ಲ ಎಲ್ಗೂ ಹೋಗಲ್ವಲ್ಲ. ಒಂದ್ಸರಿ ರೂಢಿ ಮಾಡ್ಬೇಕು, ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಿ ಕರ್ಕೊಬರ್ಬೇಕು. ಅದಕ್ಕೆ ಎತ್ಕೊಂಡು ಹೋಗಿದ್ದೋ 3 ತಿಂಗಳಿಗೆ. ಅಲ್ಲಿಂದ ಬಂದು ಬರೋಷ್ಟರಲ್ಲಿ 1 ಗಂಟೆ ಆಯಿತು. ಇವಾಗ ಅಡುಗೆ ರೆಡಿ ಮಾಡ್ತಾ ಇದ್ದೀನಿ.
ಟೀ ಕುಡ್ದ್ಬಿಟ್ಟು
ಬಂದ ತಕ್ಷಣನೇ ಟೀ ಕುಡ್ಕೊಂಡು ಬೇಗ ಲೇಟಾಗಿ ಅಡುಗೆ ಮಾಡ್ತಾ ಇದ್ದೀವಿ. ಊಟ ನಾಷ್ಟ ಮಾಡಿದ್ದು ಇನ್ನೂ ಜೀರ್ಣ ಆಗಿಲ್ಲ ಅಂತ ಲೇಟಾಗಿ ತಿನ್ನೋಣ ಊಟ ಅಂದ್ಬಿಟ್ಟು ಈಗ ಮಾಡ್ತಾ ಇದ್ದೀನಿ. ಮಟನ್ ಸಾಂಬಾರ್, ರೈಸ್, ಮುದ್ದೆ.
ಅಂಡಿ ನಾಟಿ ಸ್ಟೈಲ್ ಮಟನ್ನ
ಹಾಂ, ನಾಟಿ ಸ್ಟೈಲ್ ಮಟನ್ ಸಾಂಬಾರ್.
ಮಾಡಿ ಮಾಡಿ ಆಮೇಲೆ ಹಿಡಿತೀನಿ ಏನೇನು ಹಾಕ್ತೀಯ ಅಂತ ಹೇಳ್ಬಿಟ್ಟು.
ಸೊ ಆಯಿತು, ಅವರು ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಮಟನ್ ತಂದರು. ಸೊ ನಾವು ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲೂ ತರೋದಿಲ್ಲ. ಸೊ ಯಾಕಂತಂದರೆ ಅದು ತುಂಬ ಅಂದರೆ ನಾವು ಬಂದಾಗಲೇ ಟೈಮ್ ಆಗಿಬಿಟ್ಟಿತ್ತಲ್ಲ, 2 ಗಂಟೆ. ಸೊ ಆವಾಗ ಯಾರು ಫ್ರೆಶ್ ಆಗಿ ಇಡೋದಿಲ್ಲ. ಸೊ ನಮ್ಗೆ ಗೊತ್ತಿರೋ ಅಂಗಡೀಲಿ ಇರುತ್ತೆ. ಸೊ ಅದಕ್ಕೆ ನಮ್ಮ ಮನೆಯವರು ಅಲ್ಲಿವರೆಗೂ ಹೋಗಿದ್ರು. ಹೋಗಿ ತರೋ ಸ್ವಲ್ಪ ಲೇಟ್ ಆಯಿತು. ಸೊ ಅವರು ಕೂಡ ಮಟನ್ ಎಲ್ಲ ತಂದುಕೊಟ್ರು. ಎಲ್ಲ ನಮ್ಮಮ್ಮ ಮೊದಲೇ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಮಟನ್ನ ನೀಟಾಗಿ ವಾಶ್ ಮಾಡಿ ಕುಕ್ಕರ್ನಲ್ಲಿ ಅದು ನೀಟಾಗಿ ಬೇಯಬೇಕಲ್ಲ, ಸೊ ಉಪ್ಪು ಹಿಡಿಬೇಕು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನೀಟಾಗಿ ಹುರಿತಾ ಇದ್ರು. ಮಟನ್ನ ಹುರ್ಕೊಂಡ್ರು. ಹುರ್ಕೊಂಡು ನಾನು ಫುಲ್ ವಿಡಿಯೋ ಮಾಡಲಿಲ್ಲ, ಸುಮ್ಮನೆ ಲೆಂತಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು. ಸೊ ಅವರು ಮಸಾಲೆ ಹಾಕ್ಬಿಟ್ಟು ಮಾಮೂಲಿ ಸಾಂಬಾರ್ಗೆ ಏನೇನು ರೆಡಿ ಮಾಡಬೇಕು ಎಲ್ಲ ಮಾಡಿದ್ರು. ಲಾಸ್ಟಲ್ಲಿ ಕುದಿ ಬರ್ತಿತ್ತಲ್ಲ, ಅದೊಂದು ಕ್ಲಿಪ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಇಟ್ಕೊಂಡಿದ್ದೆ ಅಷ್ಟೇ. ತುಂಬಾ ಚೆನ್ನಾಗಿ, ಅದೇ ಗೊತ್ತಲ್ಲ ನಿಮ್ಗೆ ಹೇಳೋ ಅವಶ್ಯಕತೆನೇ ಇರೋದಿಲ್ಲ ಮಟನ್ ಸಾರು ಹೇಗಿರುತ್ತೆ ಅಂತ. ಚೆನ್ನಾಗಿತ್ತು. ನಾವು ಕೂಡ ಎಲ್ಲ ರೆಡಿ ಎಲ್ಲ ಆಗಿತ್ತು, ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಮ್ಮ ಮನೆಯವ್ರಿಗೆ ನಮ್ಮ ಮಗಂಗೆ ಹಾಕೊಟ್ಟಿದ್ರು ನಮ್ಮಮ್ಮ ಮುದ್ದೆನ. ಸೊ ಅವರು ಕೂಡ ಊಟ ಎಲ್ಲ ಮಾಡ್ತಾಯಿದ್ರು. ಊಟ ಎಲ್ಲ ಮಾಡಾದ್ಮೇಲೆ nandu ಕೂಡ ಎಲ್ಲ ಊಟ ಮಾಡ್ತಾಯಿದ್ದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಸೊ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ subscribe ಮಾಡ್ಕೊಂಡು ನೋಡಿ. ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Keep watching and keep smiling. Thank you all.